ಇದು ಹಾಲ್ಸ್ಟೈನ್ ಒಂದು ಎ ಬಿ ಎಸ್ ತಳಿ ಅಂತ ಒಳ್ಳೆಯ ಈಗಿನ ಹೊಸ ಹೊಸ ತಳಿಗಳು.
ಹಾ ಹಾ
ಮತ್ತೆ ಇದು ಹೆಣ್ಣು ಕರು ಹುಟ್ಟುವಂತ ಈಗ ಒಂದು ಸೆಮಿನ್, ಸೆಕ್ಸ್ಡ್ ಸೆಮಿನ್ ಅಂತ ಬರ್ತದೆ.
ಹಾ
ಅದನ್ನು ಕೊಟ್ಟರೆ ತೊಂಬತ್ತೊಂಬತ್ತು ಪರ್ಸೆಂಟ್ ಹೆಣ್ಣು ಕರುವೇ ಹುಟ್ಟುತ್ತದೆ. ಹಾಗೆ ಇದು ಅದೇ ಸೆಮಿನಲ್ಲಿ ಹುಟ್ಟಿದ ಹೆಣ್ಣು ಕರು. ನಮ್ಮಲ್ಲಿ ಬೆಳೆ ಬರುವುದಿಲ್ಲ ಅಂತ ಹೇಳಿದ್ರೆ ಬರ್ತದೆ. ಘಟ್ಟದಲ್ಲಿ ಬಂದಾಗ ನಮ್ಮಲ್ಲಿಗೆ ಬೆಳೆ ಬರ್ತದೆ ನೋಡಿ.
ಹ್ಮ್ ಹ್ಮ್
ಗಂಟು ಗಂಟೆಗೆ ಫುಲ್ ಬೆಳೆ ಬರ್ತದೆ ನೋಡಿ. ಎರಡನೇ ಬೆಳೆ ಅದು ಬರುವ ವರ್ಷದ ಬೆಳೆಗಳು ಈಗಲೇ ಹೂವಾಗಿ ಹಾಗೆ ಆಯ್ತು.
ಹ್ಮ್
ಆದ್ರೆ ಒಂದು ನಮ್ಮಲ್ಲಿ ಸ್ಪ್ರಿಂಕ್ಲರ್ ನೀರಿನ ಕಾರಣ ಸಹಕಾರಿ ಸಂಘದಲ್ಲಿ ಒಂದು ಪ್ರಾಮಾಣಿಕತೆಯನ್ನು ನಾನು ಕಂಡಿದ್ದೇನೆ.
ಹ್ಮ್ ಹಾ
ಎಲ್ಲ ರಂಗಗಳು ರಾಜಕೀಯ ಎಲ್ರಿಗೂ ಗೊತ್ತಿರುವಂತದ್ದು. ಅಷ್ಟು ಹೊಲ ಸಹಕಾರಿ ರಂಗದಲ್ಲಿ ಒಂದು ಪ್ರಾಮಾಣಿಕತೆಗೆ ಕೆಲಸ ಮಾಡಿ ಒಂದು ಒಳ್ಳೆಯ ಹೆಸರು ತಗೊಳ್ಬಹುದು.
ಹಾ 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 ಹಾ
ಮತ್ತೊಂದು ಬಡವರಿಗೆ ಒಂದು ನಾವು ಏನು ಸರ್ವಿಸ್ ಕೊಡ್ಬೇಕು ಅಂತಿದ್ರೆ ಅದನ್ನು ಕೊಡ್ಬೋದು. ಅದರ ರುಚಿ ಹಿಡಿದಾಗ ನನಗೆ ಇನ್ನು ಸ್ವಲ್ಪ ಒಳ್ಳೇದು ಮಾಡಬಹುದು ಅಂತ ಹೇಳಿ ಕಂಡು ಆಗ ಅದನ್ನ ಈಗ ಜಸ್ಟ್ ಪ್ರೂನಿಂಗ್ ಆಗಿ ಸ್ಟಾರ್ಟ್ ಮಾಡಿದ್ದೇನೆ.
ಹ್ಮ್ ಹ್ಮ್ ಹಾ
ಆದ್ರೆ ಒಮ್ಮೆ ಹಾಳಾದ ಮೇಲೆ ಅದನ್ನು ಪ್ರೂನಿಂಗ್ ಮಾಡಿ ಸರಿ ಮಾಡಬೇಕಿದ್ರೆ ಬಹಳ ಕಷ್ಟ ಇದೆ.
ಹಾ ಹಾ
ಇನ್ನು ರೀಪ್ಲಾಂಟೇಶನ್ ಮಾಡೋದೇ ಬೆಟರ್. ಅಲ್ಲ ಅಂದ್ರೆ ಮೂರು ವರ್ಷ ಈಲ್ಡ್ ಇಲ್ಲದೆ ಕಾಯ್ಬೇಕು, ಮಾಡ್ಬೋದು.
Sampoorna Sahaja Krishi YouTube ಚಾನೆಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನೀವು ಒಂದ್ಸಲ ಸೂಕ್ಷ್ಮವಾಗಿ ಈ ತೋಟವನ್ನು ಗಮನಿಸಿದ್ರೆ ನಿಮಗೆ ಕನ್ಫ್ಯೂಸ್ ಆಗುವ ಚಾನ್ಸಸ್ ಇರ್ತದೆ. ಯಾಕೆಂತ ಹೇಳಿದ್ರೆ ಈ ರೀತಿಯ ತೋಟಗಳು ಘಟ್ಟದ ಮೇಲೂ ಇಲ್ಲ, ಊರಲ್ಲೂ ಕೂಡ ಇಲ್ಲ. ಯಾಕೆಂತ ಹೇಳಿದ್ರೆ ಇದು ಕಾಫಿ ಬೆಳೆದಿರುವಂಥದ್ದು. ಇವತ್ತು ತುಂಬಾ ಚರ್ಚೆ ಆಗ್ತಿದೆ, ಕಾಫಿ ಹೇಗೆ ಬೆಳಿಬೇಕು, ಹೇಗೆ ಬೆಳಿಬಾರ್ದು, ಆಗ್ತದಾ ಇಲ್ವಾ ಅಂತೇಳಿ. ಆದ್ರೆ ಇವರು ಇವರ ತೋಟವನ್ನೇ ಪ್ರಯೋಗಶಾಲೆಯನ್ನು ಮಾಡಿ ತುಂಬಾ ವರ್ಷದ ಹಿಂದೆನೆ ಕಾಫಿಯನ್ನು ಇಲ್ಲಿ ತಂದು ಬೆಳೆಸಿ ಎಡೆಬೆಲೆಯಾಗಿ ಒಂದು ಹಂತದವರೆಗೆ ಯಶಸ್ವಿಯಾಗಿ ಕಾಫಿಯನ್ನು ಬೆಳೆದಿದ್ದಾರೆ. ಇದಿರುವಂತದ್ದು ಪುತ್ತೂರು ತಾಲೂಕಿನ ಪಾಣಾಜೆಯ ಪಕ್ಕದಲ್ಲಿರುವಂಥದ್ದು. ಇದಕ್ಕಿಂತ ಮೊದಲು ಕೂಡ ಒಂದು ತರಕಾರಿ ಕೃಷಿಯ ಬಗ್ಗೆ ಒಂದು ಕಂಟೆಂಟ್ ಅನ್ನು ಇವರ ಬಗ್ಗೆ ಕೊಟ್ಟಿದ್ದೆ. ಅವರ ಮನೆಗೆ ಬಂದೆ ನಾನು. ಇದಿರುವಂಥದ್ದು ಪುತ್ತೂರು ತಾಲೂಕಿನ ಪಾಣಾಜೆ ಗ್ರಾಮದಲ್ಲಿ. ಇದು ಪ್ರಕಾಶನ ತೋಟ. ತುಂಬಾ ವರ್ಷಗಳ ಕಾಲ ಸಹಕಾರಿ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿದ್ದವರು, ಕೆ ಎಂ ಎಫ್ನ ಡೈರೆಕ್ಟರ್ ಆಗಿಯೂ ಕೂಡ ಕೆಲಸ ಮಾಡಿದವರು. ಅವರ ಕೃಷಿ ಅನುಭವ, ಅದರ ಜೊತೆಗೆ ಕಾಫಿ ಹೇಗೆ ಇಲ್ಲಿ ವರ್ಕ್ ಆಗುತ್ತೆ ಅನ್ನೋಂಥ ಎ ಟು ಝಡ್ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಕೊಡ್ತೇನೆ. ಅದೇ ರೀತಿಯಲ್ಲಿ ಅವರು ಹಾಲು ಉತ್ಪಾದಕರಲ್ಲಿ ಕೆಲಸ ಮಾಡ್ತಿದ್ರು, ಅದರ ಬಗ್ಗೆಯೂ ಕೂಡ ಮಾಹಿತಿ ಕೊಡುವಂತ ಒಂದು ಪ್ರಯತ್ನವನ್ನು ಮಾಡ್ತೇನೆ. ಬನ್ನಿ, ಪ್ರಕಾಶನ ಜೊತೆ ಮಾತುಕತೆಯನ್ನು ಮಾಡುವ. ಪ್ರಕಾಶನ ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ, ಆರಾಮಿದ್ದೇವೆ, ನೀವ್ ಹೇಗಿದ್ದೀರಿ?
ನಿಮ್ದೊಂದು ತರ್ ಆರಾಮ. ತರಕಾರಿ ಒಂದು ಕೈ ತೋಟದ ಬಗ್ಗೆ ಒಂದು ವಿಡಿಯೋ ಮಾಡಿದ್ವಿ.
ಹೌದು,
ಇವತ್ತು ಒಂದು ಕಾಫಿಯ ಬಗ್ಗೆ ನಾನು ತುಂಬಾ ಬಾರಿ ಮಾಧ್ಯಮದಲ್ಲಿ, ಚರ್ಚೆಯಲ್ಲಿ, ಗ್ರೂಪ್ಗಳಲ್ಲಿ ಕಾಫಿ ಕಾಫಿ ಅಲ್ಲಿ ಗಿಡ ಬಂತು, ಇಲ್ಲಿ ಗಿಡ ಬಂತು, ಗಿಡದ ಬಗ್ಗೆ ಮಾತ್ರ ಕೇಳಿದ್ದೆ. ಆದ್ರೆ ಇದು ಬೃಹದಾಕಾರದ ಕಾಫಿ ತೋಟ, ಮರಗಳು ಇಲ್ಲಿ ಫುಲ್ ಕಾಫಿ ಆಗಿರುವಂತದ್ದು ಎಲ್ಲ ನಿಮ್ದೊಂದು ವಿಶೇಷ ಪ್ರಯೋಗ ಅಂತ ಹೇಳ್ಬೇಕು. ಯಾಕಂದ್ರೆ ನೀವೊಂದು ಜಡ್ಜ್ ಮಾಡಿದ್ರೇನು ಮುಂದಕ್ಕೆ ಏನಾಗತ್ತೆ ಅಂತ ಹೇಳಿ, ಒಂದು ಮಿಶ್ರ ಬೆಳೆ ಬೇಕು ಅಂತ ಹೇಳಿ. ಇದು ಅವತ್ತು ಯಾಕೆ ಯೋಚನೆ ಬಂದಿದ್ದನ್ನು ಮಾಡ್ಬೇಕು ಅಂತ ಹೇಳಿ?
ಅವತ್ತು ನಾವು ಅಡಿಕೆ ಈಗ ಹತ್ತು ವರ್ಷ ಮೊದಲ ರೇಟ್ ಬಿದ್ದಾಗ ನಾವು ಬೇರೆ ಬೇರೆ ಕೃಷಿ ಮಾಡ್ಲಿಕ್ಕೆ ಮೈಸೂರು, ಬೆಂಗಳೂರೆಲ್ಲ ತಿರುಗಿದೆವು.
ಹ್ಮ್
ನಾವೊಂದು ಯುವಕರ ತಂಡ ಇದೆ ನಮ್ದು ಇಲ್ಲಿ.
ಹ್ಮ್ ಹ್ಮ್
ನಾವೆಲ್ಲ ತಿರುಗಿದಾಗ ನಮಗೆ ಪಚ್ಚೋಲಿ ಬಂತು, ಮತ್ತೆ ಬೇರೆ ಬೇರೆ ಎರೋಮ್ಯಾಟಿಕ್ ಗಿಡಗಳು ಹಾಕ್ಬಹುದು ಅಂತ ಹೇಳಿ ಬಂತು. ಹಾಗೆ ಪಚೋಲಿ ತಂದು ಹಾಕಿದೆವು, ಸಂಪೂರ್ಣ ಕೈ ಸುಟ್ಟುಕೊಂಡೆವು.
ಹ್ಮ್. ಹಾ.
ಹಾಗೆ ಹೊಸತನ ನಾವು ಮಾಡ್ತಾ ಇರೋದು, ಇದಕ್ಕೆ ಬದಲಿ ಮಾಡಬೇಕು ಮಾಡಬೇಕು ಬೇಡ. ಆಗ ನಮ್ಮ ಪ್ರಾಯವೂ ಹಾಗಿತ್ತು, ಮಾಡಬೇಕು ಅಂತ ಹೇಳೋ ನಮ್ಮ ಸಂಘಟನೆ ಒಳಗೆ ನಾವು ಒಂದು ಹತ್ತು ಜನರ ಇದರಲ್ಲಿ ನಮಗೆ ಬಹಳ ಇಂಟ್ರೆಸ್ಟ್ ಇತ್ತು.
ಹ್ಮ್.
ಹೊಸ ಹೊಸ್ತು ಮಾಡುವ ವಸ್ತು ಮಾಡುವ, ನಮ್ಮ ಗ್ರಾಮಕ್ಕೆ ಹೊಸ್ತು ತರುವ ಅಂತ.
ಹಾ.
ಅದು ಕೈ ಸುಟ್ಟುಕೊಂಡೆವು, ದುಡ್ಡಲ್ಲಿ ಸುಟ್ಟುಕೊಂಡೆವು. ಹಾಗೆ ಕೆಲವರೆಲ್ಲ ನಮ್ಮನ್ನು ತಮಾಷೆ ಮಾಡಿದ್ರು.
ಹ್ಮ್.
ಹಾಗೆ ಮೌನವಾಗಿ ನಾನೊಂದು ಕಾಫಿ ಮಾಡುವ, ಇನ್ನೊಂದು ನೋಡುವ ಅಂತ ಹೇಳಿ. ಅಂದ್ರೆ ನನ್ನ ತಂದೆ ಕಾಲದಲ್ಲಿ ಇಲ್ಲಿ ಕಾಫಿ ಇತ್ತು.
ಓ.
ನಮ್ಮ ಪಾಣಾಜೆಯಲ್ಲಿ ತುಂಬಾ ಮನೆಗಳಲ್ಲಿ ಒಂದು ಹತ್ತು ಗಿಡ ಇಪ್ಪತ್ತು ಗಿಡ ಕಾಫಿ ಇತ್ತು.
ಹಾ.
ಅದೆಲ್ಲ ನಶಿಸಿ ಹೋಯಿತು. ಆಗ ಅದು ಯಾವ ಜಾತಿ ಏನು ಗಿಡ ಏನು ಅಂತಲೂ ಗೊತ್ತಿರಲಿಲ್ಲ.
ಹಾ. ಹಾ.
ಹಾಗೆ ನಮ್ಮ ನೆಂಟರು ಮಡಿಕೇರಿಯಲ್ಲಿ ಇದ್ದು, ಅವರಿಗೆ ಕಾಫಿ ಎಸ್ಟೇಟ್ ಇತ್ತು.
ಹಾ.
ಅಲ್ಲಿಂದ ಒಂದಿಷ್ಟು ಬೀಜ ತಂದು ಹಾಕಿದೆ.
ಹಾ.
ಒಂದು ತಿಂಗಳಾದ್ರೂ ಒಂದೂವರೆ ತಿಂಗಳು ಮೊಳಕೆ ಬರಲಿಲ್ಲ, ಅಲ್ಲಿಗೆ ಬಿಟ್ಟು ಬಿಟ್ಟೆ.
ಹಾ.
ಪುನಃ ಒಂದು ಹತ್ತು ದಿವಸ ಹೋಗುವಾಗ ಎಲ್ಲ ಗಿಡ ಆಗ್ತಾ ಉಂಟು.
ಹಾ.
ಹಾಗೆ ಪುನಃ ಅದನ್ನು ಸ್ವಲ್ಪ ಬರೇ ಒಂದು ರೂಪಾಯಿ ಕೆಲಸ ಮಾಡಿದೆ, ಬರೇ ಒಂದು ಹಾಕಿ ನೋಡಿದೆ, ಒಂದು ಇನ್ನೂರ ಇನ್ನೂರೈವತ್ತು ಗಿಡ ಹಾಕಿಬಿಟ್ಟೆ.
ಹ್ಮ್. ಹ್ಮ್.
ಹಾಗೆ ಅಲ್ಲೇ ಬಿಟ್ಟೆ ನಾನು. ಹಾಗೆ ರೇಟು ಇರಲಿಲ್ಲ.
ಹ್ಮ್. ಹ್ಮ್.
ಅದರಷ್ಟಕ್ಕೆ ಬಂತು, ಸ್ವಲ್ಪ ಸ್ವಲ್ಪ ಕಾಫಿ ಆಯಿತು.
ಹ್ಮ್.
ಆಗ ಸ್ವಲ್ಪ ರೇಟ್ ಬಂತು.
ಹ್ಮ್.
ಒಂದು ಮೂರು ವರ್ಷದ ಮಾಡಿ ಹೋಗುವ ನನಗೊಂದು ನಲವತ್ತು ನಲವತ್ತೈದು ಸಾವಿರ ರೂಪಾಯಿ ದುಡ್ಡು ಸಿಕ್ಕಿತು ಮಾರಾಟ ಮಾಡಿದಾಗ.
ಓ.
ಅದರ ರುಚಿ ಹಿಡಿದಾಗ ನನಗೆ ಇನ್ನು ಸ್ವಲ್ಪ ಒಳ್ಳೇದು ಮಾಡಬಹುದು ಅಂತ ಹೇಳಿ ಕಂಡು ಆಗ ಅದನ್ನ ಈಗ ಜಸ್ಟ್ ಪ್ರೂನಿಂಗ್ ಆಗಿ ಸ್ಟಾರ್ಟ್ ಮಾಡಿದ್ದೇನೆ.
ಹಾ.
ಆದ್ರೆ ಒಮ್ಮೆ ಹಾಳಾದ ಮೇಲೆ ಅದನ್ನು ಪ್ರೂನಿಂಗ್ ಮಾಡಿ ಸರಿ ಮಾಡಬೇಕಿದ್ರೆ ಬಹಳ ಕಷ್ಟ ಇದೆ.
ಹಾ. ಹಾ.
ಇನ್ನು ರೀಪ್ಲಾಂಟೇಶನ್ ಮಾಡೋದೇ ಬೆಟರ್. ಅಲ್ಲ ಅಂದ್ರೆ ಮೂರು ವರ್ಷ ಈಲ್ಡ್ ಇಲ್ಲದೆ ಕಾಯ್ಬೇಕು, ಮಾಡಬಹುದು.
ಅಲ್ಲ.
ಹಾಗೆ ಇನ್ನು ಮಾಡಬೇಕು ಅಂತಿದ್ದೆ. ಈಗ ರೇಟ್ ಇದ್ದ ಕಾರಣ ಈ ವರ್ಷ ಕರೆಕ್ಟ್ ಪ್ರೂನಿಂಗ್ ಹೋಗ್ತಾ ಇಲ್ಲ ನಾನು. ಈ ವರ್ಷ ಒಳ್ಳೆ ಬೆಳೆ ಇದೆ, ಕಳೆದ ವರ್ಷ ಒಳ್ಳೆ ಬೆಳೆ ಬಂದಿದೆ.
ಹಾ.
ಹಾಗೆ ಇದು ಎಡೆ ಬೆಳೆಗೆ ಅತ್ಯಂತ ಲಾಭದ, ಕೊಕ್ಕೋದಾಗೆ ಸಮಸ್ಯೆ ಇಲ್ಲ ಇದಕ್ಕೆ.
ಹಾ. ಹಾ.
ಬೇರೆ ಅಷ್ಟು ಪ್ರಾಣಿಗಳ ಸಮಸ್ಯೆ ಇಲ್ಲ.
ಹಾ.
ಇದೇ ಮಂಗಗಳದಲ್ಲೇ ಇದೆ ಸ್ವಲ್ಪ, ಇಲ್ಲ ಅಂತಲ್ಲ, ಮೇಜರ್ ಪ್ರಾಬ್ಲಮ್ ಇಲ್ಲ. ಮತ್ತೆ ನಿಮಗೆ ರೆಡಿ ಕ್ಯಾಶ್, ಕೊಯ್ದ ಹತ್ತು ದಿವಸಕ್ಕೆ ದುಡ್ಡು, ಹನ್ನೊಂದನೇ ದಿವಸ ನಿಮಗೆ ಮಾರ್ಕೆಟ್ಗೆ ಹಾಕ್ಬೋದು.
ಹಾ.
ಇಷ್ಟು ಫಾಸ್ಟ್ ಯಾವುದ್ರಲ್ಲಿ ದುಡ್ಡು ಸಿಗ್ಲಿಕ್ಕೆ ಸಾಧ್ಯ ಇಲ್ಲ.
ಹಾ. ಹಾ.
ಮತ್ತೆ ಯಾವ ಕೆಲಸವೂ ಇದಕ್ಕೆ ದೊಡ್ಡ ವಿಶೇಷ ಇಲ್ಲ.
ಹ್ಮ್.
ಔಷಧಿ ಬಿಡುವ ಈ ರೋಬಸ್ಟ ಆಗಿ ಇದಕ್ಕೆ ರೋಗ ಇಲ್ಲ. ಇಷ್ಟವರೆಗೆ ನಾನು ಇದಕ್ಕೆ ಔಷಧಿ ಬಿಡ್ಲಿಲ್ಲ, ಗೊಬ್ಬರವೂ ಹಾಕ್ಲಿಲ್ಲ.
ಹಾ. ಹಾ.
ಸಿಕ್ಕಿದಷ್ಟು ನೆಟ್ ಪ್ರಾಫಿಟ್ ನನಗೆ.
ಹಾ. ಹಾ. ಹಾ.
ಆದ್ರೆ ಮಾಡದೆ ಹೈಟ್ ಹೈಟ್ ಬಿಟ್ರೆ ಬೆಳೆ ಜಾಸ್ತಿ ಬರ್ತದೆ.
ಹಾ.
ಬೆಳೆ ಜಾಸ್ತಿ ಬಂದ್ರೆ ಏನಂದ್ರೆ ಕೊಯ್ಯುವ ಖರ್ಚು ಡಬಲ್ ಆಗ್ತದೆ. ಹಾಗೆ ನಿಮಗೆ ಪ್ರಾಫಿಟ್ ಮಾರ್ಜಿನ್ ದೊಡ್ಡ ಜಾಸ್ತಿ ಆಗುದಿಲ್ಲ ಹೆಚ್ಚು ಬೆಳೆ ಬಂದ್ರು.
ಹಾ. ಹಾ. ಹಾ.
ಆದ ಕಾರಣ ನೀವು ಅದನ್ನು ಆರು ಫೀಟಿನ ಒಳಗೆ ನಿಲ್ಲಿಸಿ ಮಾಡಿದರೆ ಬಹಳ ಒಳ್ಳೇದು.
ಹಾ. ಅಂದ್ರೆ ನಿಂತ ಜಾಗದಲ್ಲೇ ಕೊಯ್ಯೋಕೆ ಪ್ಲಾನ್ ಮಾಡ್ಬೇಕು.
ಅಷ್ಟೇ ಮಾಡಬೇಕು. ಅದು ಕಾಫಿ ಇರುವುದೇ ಹಾಗೆ.
ಹಾ.
ಆದ್ರೆ ಈ ರೋಬಸ್ಟ ಇಲ್ಲಿಯ ವೆದರಿಗೆ ಹೈಟೇ ಬರುವಂತದ್ದು. ಏನು ಮಾಡಿದ್ರು ಹೈಟ್ ಅನ್ನು ಕಂಟ್ರೋಲ್ ಮಾಡ್ಲಿಕ್ಕೆ ಬಹಳ ಕಷ್ಟ ಇದೆ.
ಅಲ್ಲ,
ಮಾಡ್ಬೋದು, ಸೈಡಿಗೆ ಹೋಗುತ್ತಾ ಹೈಟ್ ಬಂದಾಗ ನಾವು ಅಲ್ಲಿಂದ ಕಟ್ ಮಾಡ್ಬೇಕು ಅದನ್ನು.
ಸೈಡ್ಗೆ ಹೋಗಲ್ಲ, ಸೈಡ್ಗೆ ಹೋಗಲ್ಲ. ಹಾ. ಹಾ, ಇಲ್ಲಿ.
ಇಲ್ಲೇ ನಿಮಗೆ ಉದಾಹರಣೆಗೆ ತೋರಿಸಿದ್ರೆ ಇದು ನೋಡಿ, ಇದು ಈ ಹೈಟ್ ಇಷ್ಟು, ಇದನ್ನು ಇಷ್ಟು ಹೈಟ್ ಜಾಸ್ತಿ ಆಯ್ತು, ಇದನ್ನ ಬೀಳ್ತದೆ ಅಂತ ಕಟ್ಟಿದ್ದೇನೆ, ಇದೇನು ಬಗ್ಗೆ ಬೀಳ್ತಾ ಇರ್ತದೆ.
ಹಾ. ಹಾ. ಹಾ.
ಹಾಗೆ ಇದನ್ನೆಲ್ಲ ಆಗಾಗ ಮಾನಿಟರ್ ಮಾಡಿ ಆರು ಆರೂವರೆ ಫೀಟ್ ಹೆಚ್ಚು ಹೋಗ್ಲಿಕ್ಕೆ ಬಿಡಬಾರ್ದು.
ಹಾ. ಹಾ.
ಆಗ ಇದಕ್ಕೆ ಹೀಗೆ ಬರ್ತದೆ, ಅದರಲ್ಲಿ ಒಳ್ಳೆ ಈಲ್ಡ್ ಬರ್ತದೆ.
ಅಲ್ಲ.
ಪಿಕ್ಕಿಂಗ್ ಕೊಯ್ಲಿಕ್ಕೆ ಬಹಳ ಸುಲಭ.
ಹಾ. ಹಾ. ಹಾ.
ನಮ್ಮಲ್ಲಿ ಬೆಳೆ ಬರುವುದಿಲ್ಲ ಅಂತ ಹೇಳಿದ್ರೆ ಬರ್ತದೆ, ಘಟ್ಟದಲ್ಲಿ ಬಂದಾಗ ನಮ್ಮಲ್ಲಿಗೆ ಬೆಳೆ ಬರ್ತದೆ ನೋಡಿ.
ಹ್ಮ್. ಹ್ಮ್.
ಗಂಟು ಗಂಟೆಗೆ ಫುಲ್ ಬೆಳೆ ಬರ್ತದೆ ನೋಡಿ. ಎರಡನೇ ಬೆಳೆ ಅದು ಬರುವ ವರ್ಷದ ಬೆಳೆಗಳು ಈಗಲೇ ಹೂವಾಗಿ ಹಾಗೆ ಆಯ್ತು.
ಹ್ಮ್.
ಆದ್ರೆ ಒಂದು ನಮ್ಮಲ್ಲಿ ಸ್ಪ್ರಿಂಕ್ಲರ್ ನೀರಿನ ಕಾರಣ ಎರಡು ಬೆಳೆ ಬರ್ತದೆ.
ಹ್ಮ್. ಹಾ.
ಕೊಯ್ಯುವಾಗ ಸ್ವಲ್ಪ ಒಂದು ಎರಡು ಮೂರು ಸಲ ಕೊಯ್ಬೇಕಾಗ್ತದೆ. ಅದು ಘಟ್ಟ ಅದರಲ್ಲಿಯೂ ಹಾಗೆ ಮಾಡಬೇಕಾಗ್ತದೆ. ಆದ ಕಾರಣ ನಮಗೆ ಅದರ ಸಮಸ್ಯೆ ಏನಿಲ್ಲ.
ಹಾ.
ಈ ಕಾರಣ ಹೇಳಿ ಹೇಳ್ತಾರೆ, ಸ್ಪ್ರಿಂಕ್ಲರ್ ನೀರು ಹಾಕಿದ್ರೆ ಮೂರು ಬೆಳೆ ಬರ್ತದೆ, ಇರ್ಬುಳೆ ಬರ್ಕೊಂಡು ಬರುವುದು ಹೌದು.
ಹ್ಮ್.
ಘಟ್ಟದಲ್ಲಿ ಒಮ್ಮೆಗೆ ಪಿಕ್ ಮಾಡ್ಲಿಕ್ಕೆ ಆಗುದಿಲ್ಲ, ಹಣ್ಣಾದಾಗ ಎರಡು ಮೂರು ಸಲ ಕೊಯ್ಬೇಕಾಗ್ತದೆ.
ಹ್ಮ್.
ಹಾಗೆ ಅದರ ವ್ಯತ್ಯಾಸ ನಮಗೆ ಏನಿಲ್ಲ.
ಹ್ಮ್.
ಮತ್ತೆ ಇನ್ನೊಂದು ತೋಟ ತಂಪಾಗಿ ಉಳಿತದೆ.
ಅಲ್ಲ.
ಮತ್ತೆ ಕೊಕ್ಕೋದಾಗಿದ್ರೆ ಸಮಸ್ಯೆ ಬರುವುದಿಲ್ಲ. ಇದರ ಆದ್ರೆ ಎಲೆ ಬಿದ್ದು ಅಡಿಕೆಗಳು ಕಾಣೆ ಆಗುದು. ಇದರಲ್ಲಿ ಎಲೆ ಬೀಳುವ ಇದು ಕಡಿಮೆ ಆದ ಕಾರಣ ಮತ್ತೆ ಬಿದ್ರೆ ಬೇಗ ಡಿಕಂಪೋಸ್ ಆಗ್ತದೆ ಇದರ ಎಲೆಗಳು.
ಹಾ. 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 ಕೊಕ್ಕದ.
ದಪ್ಪ ದಪ್ಪ ಅದ ಕೊಕ್ಕೋ ಸಪ್ಪ ಆಗಲ್ಲ, ಅದು ಒಂದು ವರ್ಷ ಆದ್ರೂ ಹಾಗೆ ಇರ್ತದೆ.
ಅಲ್ವಾ?
ಹಾಗೆ ಇದು ಒಂದು ಅದು ಒಳ್ಳೆಯ ಒಂದು ಬದಲಾವಣೆ ಇದ್ರೆ ನಾನು ಕಂಡುಕೊಂಡ ಒಂದು ನಮಗೆ ಕೃಷಿಗೆ ಪೂರಕವಾದ ಅಂಶ ಅದು.
ಹಾ. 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 ಹಾ.
ಅದನ್ನೇ
ಈಗ ಈಗ ಕೊಕ್ಕೋದಲ್ಲಿ ಆ ಒಂದು ಸಮಸ್ಯೆ ಏನು ಅಂತ ಹೇಳಿದ್ರೆ ಅದು ಬೇರಿದ್ದು ಬೇ- ಬೇರು ದೊಡ್ಡ ದೊಡ್ಡ ಬೇರುಗಳು ಬರ್ತದೆ.
ಹೌದು ಹೌದು, ಬೇರೆ ಬರ್ತದೆ.
ಆ, ಇದ್ರದ್ದು ಹೇಗಿದೆ ಇದು ಬೇರುಗಳ ಸಮಸ್ಯೆ?
ಇದರ ಬೇರುಗಳ ಸಮಸ್ಯೆ ಬರುದಿಲ್ಲ. ತುಂಬಾ ಪ್ರಾಯ ಆಗುವಾಗ ಬರ್ತಾ ಗೊತ್ತಿಲ್ಲ. ಈಗ ಇದು ಆರು ಆರನೇ ವರ್ಷದಲ್ಲಿ ನಾನಿದ್ದೇನೆ.
ಹಾ
ದೊಡ್ಡ ಯಾವುದೇ ಇದರ ಹತ್ತಿರ ನಾನು ಎಡೆ ಗಿಡ ಹೊಂಡೆ ತೆಗ್ದೇನೆ, ಅಲ್ಲಿಗೆ ಸಹ ಬೇರು ಬರಲಿಲ್ಲ.
ಹಾ ಹಾ ಹಾ
ಇದರ ಸ್ವಲ್ಪ ಬೇರುಗಳು ಅಷ್ಟು ಸ್ಪೀಡ್ ಆಗಿ ಡೆವಲಪ್ ಆಗ್ತಾ ಬರುವುದು, ದೊಡ್ಡ ದೊಡ್ಡ ದೂರಕ್ಕೆ ಹೋಗುದಿಲ್ಲ.
ಹಾ
ನೋಡಿ, ಈಗ ಒಂದು ಒಮ್ಮೆ ಹೂಗಾಗಿ ಆಯ್ತು, ಈಗ ಪುನಃ ಎರಡನೇ ಬೆಳೆ ಹೂವು ಪುನಃ ಆಗ್ತಾ ಇದೆ.
ಹಾ ಹಾ ಹಾ
ಆಗ ತೋಟದಲ್ಲಿ ಒಂದು ಒಳ್ಳೆ ಪರಿಮಳ ಪರಿಮಳ, ಬೆಳಿಗ್ಗೆ ಹೋದಾಗ ಆನಂದಮಯ. ನಾನು ಒಬ್ಬ ಕಾಫಿ ಪ್ಲಾಂಟರ್ನೋ ಏನೋ ಅಂತ ಹೇಳುವ ಒಂದು ಒಂದು ಖುಷಿ ಕೊಡ್ತದೆ ನನಗೆ.
ಅಲ್ಲ, ಒಂದು ಫೀಲ್ ಬರ್ತದಲ್ಲ.
ಹೌದು, ದುಡ್ಡಿನದ್ದು ಒಂದೇ ಅಲ್ಲ, ಮಾನಸಿಕವಾದ ಆನಂದವೂ ಕೊಡ್ತದೆ ಇದು ಕೃಷಿ.
ಹಾ ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ವೆರೈಟಿ ಇದ್ದಾಗ ಅದರಲ್ಲಿ ಸ್ವಲ್ಪ ದುಡ್ಡು, ಇದರಲ್ಲಿ ಸ್ವಲ್ಪ ದುಡ್ಡು, ಅಲ್ಲಿ ಇಲ್ಲಿ ದುಡ್ಡು ಆದಾಗ ನಿಮಗೆ ಟೋಟಲ್ ಬ್ಯಾಲೆನ್ಸ್ ಆಗ್ತದೆ.
ಹಾ ಹಾ
ಪೆಪ್ಪರ್ ಅನ್ನು ಹಾಕಿದಾಗ ಇನ್ನೂ ಖುಷಿ.
ಅಲ್ಲ, ಇದರಲ್ಲಿ ವರ್ಷಕ್ಕೆ ನಿಮ್ಗೆ ಎಷ್ಟು ಆದಾಯ ಅಂತ ಬರ್ತದೆ ನಿಮ್ಮ?
ಈ ಸಲ ಒಂದು ಇನ್ನೂರು ಕೊಡದಲ್ಲಿ ಒಂದು ನೂರ ಎಂಬತ್ತು ಕಿಲೋ ಆಗ್ಬೋದು ಈ ವರ್ಷ.
ಹಾ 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 ಹಾ
ಅಂದ್ರೆ ಪ್ರೂನಿಂಗ್ ಮಾಡಬೇಕಿತ್ತು, ನಾನು ಮಾಡದೆ ತಪ್ಪು ಮಾಡಿ, ಇಲ್ಲಾಂದ್ರೆ ಹಳೆಯ ಲೆಕ್ಕದಲ್ಲಿ ಇನ್ನು ಜಾಸ್ತಿ ಕೊಯ್ಬೋದಿತ್ತು.
ಹಾ
ಇನ್ನೂರು ಗಿಡಕ್ಕೊಂದು ಮುನ್ನೂರು ಕಿಲೋ ಎಲ್ಲ ಆರಾಮ್ಸೆ ಕೊಯ್ಬೋದು ನಮ್ಮಲ್ಲಿ ಅಂತೇಳಿ ನನಗೆ ಧೈರ್ಯ ಇದೆ. ಈಗ ನಮ್ಮ ವೆದರಿಗೆ ಸೂಟ್ ಆಗ್ತದೆ ಇದು.
ಹಾ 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 ಅಲ್ಲ,
ಇಲ್ಲ ಅಂತ ಹೇಳಿದಾಗ ಬೋರೋವರ್ ರೋಗ ಉಂಟು, ಬಹಳ ಕಡಿಮೆ, ಒಂದೆರಡು ಬಂದಿತ್ತು, ಅದು ಬೆಳೆದ ಮೇಲೆ ಅಷ್ಟು ಬರುವುದಿಲ್ಲ, ಚಿಕ್ಕ ಗಿಡದಲ್ಲಿ ಜಾಸ್ತಿ.
ಹಾ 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 ಹಾ
ನೋಡಿ, ಇದು ಕಾಫಿ, ಇದು ಕರೆಕ್ಟ್ ಪ್ರೂನಿಂಗ್ ಎಲ್ಲ ಸಿಸ್ಟಮ್ಯಾಟಿಕ್ ಆಗಿ ಬೆಳೆದ್ರೆ ಈ ರೀತಿ ಬರ್ತದೆ. ಇಷ್ಟೇ ಹೈಟ್ ಮೇಂಟೈನ್ ಮಾಡಬೇಕು.
ಹಾ
ಈಗ ಇದರಲ್ಲಿ ಹೀಗೆ ಬಂದಾಗ ನಿಮಗೆ ಎಲ್ಲ ಕೃಷಿಗೆ ಸುಲಭ, ಕೊಯ್ಲಿಕ್ಕೂ ಬಹಳ ಸುಲಭ, ಮುದುಕರಿಗೂ ಮಕ್ಕಳಿಗೂ ಕೊಯ್ಬಹುದು.
ಅಲ್ವಾ? ಹಾ ಹಾ ಹಾ
ಇಷ್ಟು ಹೈಟ್ ಅನ್ನು ಮೇಂಟೈನ್ ಮಾಡಬೇಕು. ಮತ್ತೆ ಎರಡೆರಡು ಬರ್ಲಿಕ್ಕೆಲ್ಲ ಬಿಡಬಾರ್ದು. ಒಂದೇ ಸಿಂಗಲ್ ಅಲ್ಲಿ ಈಗ ಆಗಾಗಲ್ಲ ಬಂದ್ರೆ ಇದು ಇಲ್ಲಿಗೆ ಹಾಡಾದ್ರೆ ಇನ್ನೊಂದು ಸಮಸ್ಯೆ ಅಂದ್ರೆ ಇದು ವೆಯ್ಟ್ ಬಂದಾಗ ಈಗ ಬೆಂಡ್ ಆಗ್ತದೆ.
ಹಾ ಹಾ
ಅದಕ್ಕೊಂದೇನಾದ್ರೂ ಒಮ್ಮೆ ಒಂದು ಮೂರು ವರ್ಷ ಗಟ್ಟಿ ಕೊಟ್ರೆ ಮತ್ತೆ ಅದು ಹಾರ್ಡ್ ಆಗ್ತದೆ. ಹಾಡ ನಂತರ ಏನೂ ಆಗುದಿಲ್ಲ.
ಅಲ್ಲ,
ಆ, ಅದೊಂದು ಬಹಳ ಜಾಗ್ರತೆ ಬೇಕು ಕಾಫಿಯಲ್ಲಿ ನಮ್ಮೂರಲ್ಲಿ ಬೆಳೆಯುವಾಗ. ಅಷ್ಟು ಮಾಡಿದ್ರೆ ನಿಮಗೆ ಆರಾಮ್ಸೆ ಒಂದು ಗಿಡದಲ್ಲಿ ಇನ್ನೂರೈವತ್ತು ರೂಪಾಯಿಯಷ್ಟು ಇನ್ಕಮ್ ತೆಗಿಬಹುದು ತೆಗಿಬಹುದು.
ಹಾ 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 ತೆಗಿಬೋದು. ಇದಕ್ಕೀಗ ಎಷ್ಟು ವರ್ಷ ಆಯ್ತು ಈ ಗಿಡಕ್ಕೆ?
ಇದಕ್ಕೆ ಒಂದು ಮೂರು ವರ್ಷ ಆಯ್ತು ಈ ಗಿಡಕ್ಕೆ.
ಹಾ, ಇದರೊಟ್ಟಿಗೆ ಬೇರೆ ತಂದು ನಡ್ಲಿಲ್ವಾ?
ಇದೆಲ್ಲ ನೆಟ್ಟಿದ್ದೇನೆ. ಅದೇ ಅಂದ್ರೆ ಇಲ್ಲಿ ಗಿಡ ಸಿಕ್ಕಿದಾಗ ಒಂದು ಬದಿಯಲ್ಲಿ ಖಾಲಿ ಇತ್ತು, ಹಾಗೆ ಇದನ್ನು ಇಲ್ಲಿ ನೆಟ್ಟೆ. ನಾವು ಒಂದು ಕಾಫಿ ಇದೆ ಮೇನ್, ಬಾಳೆ ಸ್ವಲ್ಪ ಕಡಿಮೆ ಆಗಿದೆ ಈಗ, ಅದು ಲಾಭದಾಯಕ ಅಲ್ಲ.
ಹಾ ಹಾ ಹಾ
ಒಳ್ಳೆ ಮೆಣಸಿದೆ, ಅದೀಗ ಗ್ರಾಫ್ಟೆಡ್ ಜಾಸ್ತಿ ಇರೋದು, ನೈಂಟಿ ನೈನ್ ಪರ್ಸೆಂಟ್ ಗ್ರಾಫ್ಟೆಡ್.
ಹಾ
ಅದರಲ್ಲಿ ಒಳ್ಳೆ ಒಳ್ಳೆ ಲಾಭದಾಯಕವೇ. ಯಾಕಂದ್ರೆ ಈ ಎಲೆಕು ಚುಕ್ಕಿ ರೋಗ ಬಂದಾಗ ನಮ್ಮ ಇನ್ಕಮ್ ಬ್ಯಾಲೆನ್ಸ್ ಆಗ್ಬೇಕಲ್ಲ, ಖರ್ಚುಗಳು ಯಾವತ್ತೂ ಕಡಿಮೆ ಆಗುದಿಲ್ಲ.
ಹಾ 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 ಹೌದು ಹೌದೌದು.
ಆ ದೃಷ್ಟಿಯಲ್ಲಿ ನಾವು ಮಿಶ್ರ ಬೆಳೆ ಮಾಡ್ಲೇಬೇಕು.
ಅಲ್ಲ, ಒಂದನ್ನು ಇಟ್ಕೊಂಡು ಕೂತ್ರೆ ಆಗುದಿಲ್ಲ.
ಮತ್ತೆ ಪುರುಸೊತ್ತಿಲ್ಲ ಅಂತ ಹೇಳುದು ಸುಮ್ಮನೆ. ನಮಗೆ ಮನೆಯಲ್ಲಿ ಕೂತು ಮಾಡಿಸಬಹುದು, ಮಾಡಿಸದೇ ಏನಿಲ್ಲ.
ಹ್ಮ್ ಅಲ್ಲ,
ನಮಗೆ ಆ ಇಚ್ಛಾಶಕ್ತಿ ಬೇಕಷ್ಟೇ. ಈಗ ನಾನಿಷ್ಟು ಹೊರಗಿದ್ದುಕೊಂಡು ನಾನು ಇಷ್ಟನ್ನೆಲ್ಲ ಮೇಂಟೈನ್ ಮಾಡ್ದೆ ನಾನು ಒಬ್ಬ.
ಕರೆಕ್ಟ್ ಕರೆಕ್ಟ್.
ಯಾಕಂದ್ರೆ ನನ್ನ ಮಿಸೇಸ್ ಇಲ್ಲಿ ಇರೋದಿಲ್ಲ, ಸಂಜೆ ಆರು ಗಂಟೆ ಆಗ್ತದೆ ಅವಳು ಬರುವಾಗ.
ಅಲ್ಲ,
ಅವಳು ಅವಳ ಕೆಲಸಕ್ಕೆ ಹೋಗಿ ಬರುವಾಗ ಸಂಜೆ ಆರು ಆರೂವರೆ ಏಳು ಗಂಟೆ ಆಗ್ತದೆ. ಬೆಳಿಗ್ಗೆ ಒಂಬತ್ತು ಎಂಟುವರೆ ಒಂಬತ್ತು ಗಂಟೆ ಹೋಗ್ತಾಳೆ.
ಹ್ಮ್
ಯಾಕಂದ್ರೆ ನಾನು ಒಬ್ಬನೇ ಎಲ್ಲವನ್ನು ಮೇಂಟೈನ್ ಮಾಡ್ತೇನೆ, ಊಟ ಸಹಿತ ಎಲ್ಲ ಮೇಂಟೈನ್ ಮಾಡ್ತೇನೆ.
ಹ್ಮ್ ಹ್ಮ್
ಇಚ್ಛಾಶಕ್ತಿ ನಮಗೆ ಬೇಕಷ್ಟೇ, ಅದೊಂದು ಹಾಬಿಯಾಗಿ ತಗೊಳ್ಬೇಕು, ಆಗ ಖುಷಿ ಆಗ್ತದೆ.
ಅಲ್ಲ, ನೀವು ಎರಡು ಟರ್ಮ್ ಕೆ ಎಂ ಎಫ್ ನ ಸದಸ್ಯರಾಗಿದ್ರಲ್ಲ?
ಹೌದು, ಎರಡು ಸಲ ಹಾಗಾಗಿ ನನಗೆ ಸ್ವಲ್ಪ ಇದರಲ್ಲಿ ತೊಡಗಿಸಿಕೊಳ್ಳಿಕ್ಕೆ ಸ್ವಲ್ಪ ಕಷ್ಟ ಆಯ್ತು.
ಹಾ ಏನು ಅಲ್ಲ, ಏನು ವಿಶೇಷ ಅನುಭವ ಅದ್ರದ್ದು ಒಂದು ಎರಡು ವರ್ಷ ಜರ್ನಿ?
ಯಾಕಂದ್ರೆ ನಾನು ಯಾವುದರಲ್ಲಾದ್ರೂ ಪರಿಪೂರ್ಣವಾಗಿ ತೊಡಗಿಸಿಕೊಳ್ತೇನೆ. ವಿಶೇಷ ಅನುಭವ ಅಂತ ಹೇಳಿದ್ರೆ ಬಹುಶಃ ಸಹಕಾರಿ ಸಂಘದಲ್ಲಿ ಒಂದು ಪ್ರಾಮಾಣಿಕತೆಯನ್ನು ನಾನು ಕಂಡಿದ್ದೇನೆ.
ಹಾ
ಎಲ್ಲ ರಂಗಗಳು ರಾಜಕೀಯ ಎಲ್ರಿಗೂ ಗೊತ್ತಿರುವಂತದ್ದು. ಅಷ್ಟು ಹೊಲ ಸಹಕಾರಿ ರಂಗದಲ್ಲಿ ಒಂದು ಪ್ರಾಮಾಣಿಕನಿಗೆ ಕೆಲಸ ಮಾಡಿ ಒಂದು ಒಳ್ಳೆಯ ಹೆಸರು ತಗೊಳ್ಬಹುದು.
ಹಾ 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 ಹಾ
ಮತ್ತೊಂದು ಬಡವರಿಗೆ ಒಂದು ನಾವು ಏನು ಸರ್ವಿಸ್ ಕೊಡ್ಬೇಕು ಅಂತಿದ್ರೆ ಅದನ್ನು ಕೊಡ್ಬೋದು.
ಹ್ಮ್ ಹ್ಮ್ ಹ್ಮ್
ನಾ ನಿಜವಾಗಿ ನಾವು ನಮ್ಮ ಎಕಾನಮಿಯನ್ನು ಅಥವಾ ವ್ಯವಸ್ಥೆಯನ್ನು ಬಲಪಡಿಸಬೇಕಿದ್ರೆ ಸಹಕಾರಿ ಸಂಘ ಇನ್ನೂ ಬೆಳಿಬೇಕು, ಇನ್ನೂ ಅದಕ್ಕೆ ಹೆಚ್ಚು ಸರ್ಕಾರದಿಂದ ಸೌಲಭ್ಯಗಳು ಸಿಗಬೇಕು, ಕಾನೂನಿನ ಆ ಕೆಲವು ತೊಡಕುಗಳನ್ನು ನಿವಾರಣೆ ಮಾಡಬೇಕು.
ಹಾ.
ಎಲ್ಲವೂ ಸರ್ಕಾರದ ಅಧೀನ ಆಗ್ಲಿಕ್ಕೆ ಹೋಗಿದೆ ಈಗ, ಅದಾಗಬಾರದು.
ಹಾ.
ಸರ್ಕಾರದ ಸ್ವಲ್ಪ ಬಿಡಬೇಕು, ಫ್ರೀ ಆಗಿ ಬಿಡಬೇಕು. ನಿಮ್ಮ ಗುಜರಾತ್ ಅಲ್ಲಿ ಸಹಕಾರ ರಂಗವನ್ನು ಬಹಳ ಫ್ರೀ ಆಗಿ ಬಿಟ್ಟಿದ್ದಾರೆ. ಹಾಗಾಗಿ ಅತ್ಯಂತ ವೇಗವಾಗಿ ಬೆಳೀತಾ ಉಂಟು.
ಓ
ಒಂದೊಂದು ಜಿಲ್ಲೆಯಲ್ಲಿ ಒಂದೊಂದು ಕೋಟಿ ಲೀಟರ್ ಹಾಲು ಉತ್ಪಾದನೆ ಆಗ್ತದೆ.
ಓ ಹೋ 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 ಹೋ
ಹಾಗಾಗಿ ಇಲ್ಲಿ ಅದಿಲ್ಲ, ಎಲ್ಲದಕ್ಕೂ ಸರ್ಕಾರದ ಅಡ್ಡಗಳು ಮುಗುದಾರ ಬರ್ತದೆ.
ಮೂಗುದಾರ. ಹಾ.
ಹಾಗೆ ಅದು ಬಿಟ್ಟರೆ ಖಂಡಿತ ಕೋಆಪರೇಟಿವ್ ಸೆಕ್ಟರ್ ಡೆವಲಪ್ ಆಗ್ತದೆ. ಒಂದು ನಿರಂತರವಾದ ನಿತ್ಯ ಆದಾಯ ಬರುವಂತ ಒಂದು ವ್ಯವಸ್ಥೆ ನಮ್ಮ ಹಾಲು ವ್ಯವಸ್ಥೆ.
ಅಲ್ಲ.
ಬಹುಶಃ ಇಷ್ಟು ಒಳ್ಳೆ ವ್ಯವಸ್ಥೆ ನಾನು ಬೇರೆ ಎಲ್ಲಿಯೂ ಕಾಣಲಿಲ್ಲ. ಈಗ ಬೇರೆ ಬೇರೆ ಸಂಘ ಸಂಸ್ಥೆಗಳು ಉಂಟು, ಆದ್ರೆ ಈ ಹಾಲು ಉತ್ಪಾದಕರ ಒಂದು ವ್ಯವಸ್ಥೆ ಅಂತ ಹೇಳಿದ್ರೆ ಅದ್ಭುತವಾದ, ದಿನಕ್ಕೆ ಒಂದು ಎಪ್ಪತ್ತು ಸಾವಿರ ಜನ ಒಂದೇ ಬೆಳಿಗ್ಗೆ ಮತ್ತು ಸಂಜೆ ಸೇರುವಂತಹ ಒಂದು ವ್ಯವಸ್ಥೆ ಇದ್ರೆ ಬೇರೆ ಎಲ್ಲಿಯೂ ಇಲ್ಲ.
ಹ್ಮ್. ಅಲ್ಲ.
ಬಹುಶಃ ಇದು ವರ್ಷಕ್ಕೊಮ್ಮೆ ಲಕ್ಷ ದೀಪೋತ್ಸವಕ್ಕೆ ವರ್ಷಕ್ಕೊಮ್ಮೆ, ಅಯ್ಯಪ್ಪನಲ್ಲಿಗೆ ವರ್ಷಕ್ಕೊಮ್ಮೆ, ಅದು ಇದು ನಿರಂತರ ಬೆಳಿಗ್ಗೆ ಮತ್ತು ಸಂಜೆ ಎಲ್ಲರೂ ಒಂದು ದೇವರ ಹತ್ತಿರ ಬಂದಾಗೆ ಬಂದು ಎಲ್ಲರೂ ಒಂದು ಸುಖ ದುಃಖ ಮಾತಾಡಿ ಒಂದು ಮಾನಸಿಕವಾದ ಒಂದು ಶಾಂತಿಯನ್ನು ತಗೊಳ್ಳಿಕ್ಕೂ ಬಹಳ ಒಳ್ಳೆಯ ಒಂದು ವ್ಯವಸ್ಥೆ ಇದು ಹಾಲು ಉತ್ಪಾದಕರ ವ್ಯವಸ್ಥೆ.
ಹಾ. ಕರೆಕ್ಟ್. ಈಗ ಇದು ಈ ನಾಲ್ಕು ಡ್ರಮ್ಗಳು ಇಟ್ಟಿದ್ದೀರಲ್ಲ, ಇದು ಏನ್ ಮೆಥಡ್ ಇದು?
ಇದೀಗ ನನ್ನ ದನಗಳಿಂದ ಬರುವುದು ಸ್ಲರಿ ಮತ್ತು ಅದರ ಮೂತ್ರಗಳು ವೇಸ್ಟ್ ಆಗ್ತಿತ್ತು ಮೊದಲು.
ಹಾ.
ಅದನ್ನು ಟ್ಯಾಂಕಿ ಮಾಡ್ಲಿಕ್ಕೆ ಇಲ್ಲಿ ಜಾಗದ ವ್ಯವಸ್ಥೆಗಳು ಇಲ್ಲ, ಮತ್ತೆ ಬೇರೆ ಕಾಸ್ಟ್ ಆಗ್ತದೆ.
ಹಾ.
ಹಾಗೆ ನಿಮ್ಗೆ ಡ್ರಮ್ ಈಗ ಆರ್ನೂರು ರೂಪಾಯಿಗೆ ಡ್ರಮ್ ಸಿಗ್ತದೆ.
ಹಾ.
ಹಾಗೆ ಅದರಲ್ಲಿ ಒಂದೊಂದಲ್ಲಿ ಇನ್ನೂರು ಲೀಟರ್ ಹಿಡಿತದೆ. ಅದನ್ನು ಇಂಟರ್ ಕನೆಕ್ಟ್ ಮಾಡಿ ಅಲ್ಲಿ ಫುಲ್ ಆದಾಗ ಅಲ್ಲಿಂದ ಪೈಪ್ ಲೈನ್ ಇದೆ, ಅದು ಸೀದಾ ಕೆಳಗೆ ಹೋಗಿ ಅದರಲ್ಲಿ ತೋಟಕ್ಕೆ ಹಾಕ್ಲಿಕ್ಕೆ ಆಗ್ತದೆ.
ಹಾ. ತೋಟಕ್ಕೆ ನಿಮ್ಮದು ಅಲ್ಲ.
ಸಣ್ಣ ವ್ಯವಸ್ಥೆ, ಬಡವರ ವ್ಯವಸ್ಥೆ.
ಕರೆಕ್ಟ್.
ಶ್ರೀಮಂತರಿಗೆ ಬೇಕಾದ್ರೆ ಒಂದು ಲಕ್ಷ ರೂಪಾಯಿ ಟ್ಯಾಂಕ್ ಮಾಡಿಕೊಳ್ಳುದು. ಅತ್ಯಂತ ಬಡವನಿಗೆ ನಲ್ಲಿ ದುಡ್ಡಿಲ್ಲ ಟ್ಯಾಂಕ್ ಮಾಡ್ಲಿಕ್ಕೆ ಅಂತ ಹೇಳಿದ್ರೆ ನಾಲ್ಕು ಬ್ಯಾರಲ್ ತಂದ್ರೆ ಆಯ್ತು, ಅದನ್ನು ಇಂಟರ್ ಕನೆಕ್ಟ್ ಮಾಡಿದ್ರೆ ನಿಮ್ಗೆ ಅಷ್ಟೇ ಇರುದು.
ಹಾ. ಕರೆಕ್ಟ್ ಕರೆಕ್ಟ್.
ಎರಡು ಮೂರು ಸಾವಿರ ರೂಪಾಯಲ್ಲಿ ಟ್ಯಾಂಕ್ ಆಯ್ತು. ಒಂದು ಒಂದು ಐದು ದಿವಸ ಇದರಲ್ಲಿ ಹಿಡಿತದೆ.
ಅಲ್ಲ, ಕೊಟ್ಟಿಗೆ ಮೇಲೆ ಇದೆಯಾ?
ಆಟಿ ಮೇಲೆ ಇದೆ.
ಹಾ, ಅಲ್ಲೇ ನೋಡುವಲ್ಲ ಅದ್ರದ್ದು.
ಓಕೆ ಸರ್, ನಾನೊಂದು ಇಪ್ಪತ್ತು ವರ್ಷದಿಂದ ನಾನು ನನ್ನಷ್ಟಕ್ಕೆ ವ್ಯವಹಾರ ಮಾಡ್ಲಿಕ್ಕೆ ಶುರು ಮಾಡಿದ ಮೇಲೆ ನಾನು ದನಗಳನ್ನು ಸಾಕ್ತಾ ಇದ್ದೇನೆ. ಹಿರಿಯರು ಅದನ್ನೇ ಮಾಡ್ತಿದ್ರು. ಆಗ ಎಮ್ಮೆಗಳೆಲ್ಲ ಇತ್ತು.
ಹಾ.
ಈ ಎಮ್ಮೆಗಳ ಸಾಕುವುದು ಸ್ವಲ್ಪ ಕಷ್ಟ ದೃಷ್ಟಿಯಲ್ಲಿ, ಸಾಕುವುದರಿಂದ ಹೆಚ್ಚು ಹಾಲು ಕರೆಯುವ ಸಮಸ್ಯೆಯಿಂದಾಗಿ ಸ್ವಲ್ಪ ಎಮ್ಮೆಯಿಂದ ದಕ್ಷಿಣ ಕನ್ನಡ ದೂರ ಹೋಗಿದೆ.
ಹಾ. ಹಾ.
ಈಗ ಒಂದು ಐದಾರು ದನ ಇತ್ತು, ಈಗ ಎರಡು ಮೂರಕ್ಕೆ ರೆಸ್ಟ್ರಿಕ್ಷನ್ ಮಾಡಿದ್ದೇನೆ. ಯಾಕಂದ್ರೆ ಲೇಬರ್ ಪ್ರಾಬ್ಲಮ್ ಸಿಕ್ಕಾಪಟ್ಟೆ. ನಾವು ಸಾರ್ವಜನಿಕ ಹೋದಾಗ ಕ್ಲುಪ್ತ ಸಮಯಕ್ಕೆ ಅದರ ಕೆಲಸಕ್ಕೆ ಮಾಡ್ಲಿಕ್ಕೆ ಆಗುದಿಲ್ಲ.
ಹಾ. ಹಾ.
ಹಾಗೆ ಈಗ ಒಳ್ಳೆಯ ತಳಿಗಳ ಒಂದು ಎರಡು ಮೂರು ದನಗಳನ್ನು ಇಟ್ಟುಕೊಂಡು ಹಾಲು ಹಾಕಿ ಗೊಬ್ಬರ ಮಾಡಿ.
ಹಾ.
ಇದು ಹಾಲ್ಸ್ಟೈನಲ್ಲಿ ಒಂದು ಎ ಬಿ ಎಸ್ ತಳಿ ಅಂತ ಒಳ್ಳೆಯ ಈಗಿನ ಹೊಸ ಹೊಸ ತಳಿಗಳು.
ಹಾ. ಹಾ.
ಮತ್ತೆ ಇದು ಹೆಣ್ಣು ಕರು ಹುಟ್ಟುವಂತ ಈಗ ಒಂದು ಸೆಮಿನ್, ಸೆಕ್ಸೆಡ್ ಸೆಮಿನ್ ಅಂತ ಬರ್ತದೆ.
ಹಾ.
ಅದನ್ನು ಕೊಟ್ಟರೆ ತೊಂಬತ್ತೊಂಬತ್ತು ಪರ್ಸೆಂಟ್ ಹೆಣ್ಣು ಕರುವೇ ಹುಟ್ಟುತ್ತದೆ. ಹಾಗೆ ಇದು ಅದೇ ಸೆಮಿನಲ್ಲಿ ಹುಟ್ಟಿದ ಹೆಣ್ಣು ಕರು, ಆ ಕರು ಅದೇ ಸೆಮಿನಲ್ಲಿ ಹುಟ್ಟಿದ ಅದು ಹೆಣ್ಣು ಕರು, ಅದು ಅದೇ ತಳಿ.
ಓ ಹೋ ಹೋ. ಹಾ. ಹಾ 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 ಹಾ. ಇದು ಎಲ್ಲಿಂದ ತಂದದ್ದು ನೀವು?
ಇದು ಇದರ ತಾಯಿಯನ್ನು ನಾವು ಇಲ್ಲಿಂದ ಕೇರಳದಿಂದ ತಗೊಂಡು ಬಂದದ್ದು.
ಹಾ.
ಇದು ಇಲ್ಲಿ ಆದ್ದು.
ಹಾ ಹಾ ಹಾ. ಇಲ್ಲೇ ಆಗ್ತದೆ.
ಹೌದು, ಇದು ಅದರ ಕರು, ಇದು ಇಲ್ಲಿ ಆದ್ದು.
ಓ, ಒಟ್ಟು ಮೂರು ದನಗಳಿವೆ.
ಮೂರು ದನಗಳು ಈಗ ಹಾಲು ಕೊಡ್ತಾ ಇದ್ದೆ.
ಈಗ ಹಾಲು ಕೊಡ್ತಾ ಇಲ್ಲ.
ಇದು ಕರೀತಾ ಉಂಟು ಈಗ.
ಆ ಕಡೆದಲ್ಲ. ಹಾ ಹಾ.
ಅದು ಹದಿನೈದು ಹದಿನಾರು ಲೀಟರ್ ಹಾಲು ಕೊಡ್ತದೆ.
ಹೌದಲ್ಲ. ಹಾ, ಇದನ್ನು ಮಾರ್ಕೆಟ್ಗೆ ಹಾಕ್ತೀರಿ ಅಲ್ಲ?
ಹಾ, ನಮ್ಮ ಸೊಸೈಟಿಗೆ. ಬೇರೆ ನಾನು ಹೊರಗೆ ಮಾರಾಟ ಮಾಡುದು. ನಾನು ಅದರ ಒಂದು ಅಧ್ಯಕ್ಷನಾಗಿದ್ದುಕೊಂಡು ಎಷ್ಟು ಹಾಲಿದೆ ಅಷ್ಟನ್ನು ಅಲ್ಲಿಗೆ ಹಾಕೋದು.
ಹಾ. ಅಲ್ಲ.
ನನಗೆ ಉಪಯೋಗ ಬಟ್ ಉಳಿತದನ್ನು ಅಲ್ಲಿಗೆ ಹಾಕಿಬಿಡು. ಹತ್ತಿರ ಇದೆ ನಮಗೆ, ನಾನ್ನೂರು ಮೀಟರ್ ಐನೂರು ಮೀಟರ್ ಹೋದ್ರೆ ಸಂಘ ಇದೆ.
ಕರೆಕ್ಟ್. ಹಾ. Correct correct. ಈಗ ಇದು ಈಗ ಕರು ಹಾಕಿದ್ರೆ ನಿಮ್ಮ ಅಂದಾಜಲ್ಲಿ ಇದು ಎಷ್ಟು ಹಾಲು ಕೊಡ್ಬೋದು?
ಹಾ, ಇದು ಸಾಧಾರಣ ಇಪ್ಪತ್ತೈದು ಲೀಟರ್ ಇಂದ ಮೂವತ್ತು ಲೀಟರ್ ವರೆಗೆ ಕೊಡ್ಬೇಕು ಹಾಲು.
ಹಾ.
ಅಷ್ಟು ಬ್ರೀಡ್ ಇದೆ ಇದಕ್ಕೆ.
ಹಾ.
ಈಗ ಇಪ್ಪತ್ತೆರಡು ಇಪ್ಪತ್ಮೂರು ಲೀಟರ್ ಇದರ ತಾಯಿಗಿತ್ತು.
ಹಾ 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 ಹಾ.
ಆದ ಕಾರಣ ನೂರಕ್ಕೆ ನೂರು ಕೊಡ್ಬೋದು ನಮ್ಮ ವೆದರ್ ಅಲ್ಲಿ.
ಅಲ್ಲ, ಇದಕ್ಕೆ ಏನೇನು ಫುಡ್ಡುಗಳೆಲ್ಲ ಇದಕ್ಕೆ?
ಇದಕ್ಕೆ ನಾನು ಫುಡ್ಡು ಒಂದು ಕೆ ಎಂ ಎಫ್ ಹಿಂಡಿ, ಮತ್ತೆ ಗೋಧಿ ಬೂಸ, ಕಡಲೆ ಸಿಪ್ಪೆ, ಜೋಳದ ಬೂಸ, ಹತ್ತಿ ಹಿಂಡಿ, ಎಳ್ಳು ಹಿಂಡಿ, ನೆಲ ನೆಲಗಡಲೆ ಹಿಂಡಿ, ಇಷ್ಟನ್ನು ಒಂದು ಪ್ರಮಾಣ ಇದೆ ನಂದು.
ಹ್ಮ್ ಹ್ಮ್
ಆ ಪ್ರಮಾಣ ಪ್ರಕಾರ ತಿಂಗಳಿಗೆ ಎಷ್ಟು ಬೇಕೋ ಅಷ್ಟನ್ನು ಮಿಕ್ಸ್ ಮಾಡಿ ಡ್ರಮ್ ಅಲ್ಲಿ ಫುಲ್ ಮಾಡಿ ಇಡ್ತೇನೆ.
ಹಾ ಹ್ಮ್ ಹ್ಮ್
ಅದಕ್ಕೆ ಫುಲ್ ಬಂದ್ ಮಾಡಿ ಇಡ್ತೇನೆ. ಆ ಒಂದು ಮುಗ್ದಾಗ ಒಂದು ತೆಗೆಡ್ತಾ ಇರೋದು. ಹಾಗೆ ತಿಂಗಳಿಗೊಮ್ಮೆ ನಂದು ಫೀಡ್.
ಅಲ್ಲ, ಒಂದಿನಕ್ಕೆ ಎಷ್ಟು ಹಾಕ್ಬೇಕಾಗ್ತದೆ ಇದಕ್ಕೆ?
ಇದಕ್ಕೆ ಒಂದು ಲೀಟರ್ ಹಾಲಿಗೆ ಒಂದು ಐನೂರು ಗ್ರಾಮ್ ಹಾಕಬೇಕು.
ಹಾ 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 ಹಾ
ಹತ್ತು ಲೀಟರ್ ಹಾಲಿದ್ರೆ ಐದು ಕೆಜಿ ಅದು, ಮತ್ತೆ ಒಂದು ಕೆಜಿ ಅದರ ಬಾಡಿ ಮೇಂಟೆನೆನ್ಸ್ಗೆ.
ಹಾ
ಹಾಗೆ ಹತ್ತು ಲೀಟರ್ ಕೊಡುವ ದನ ಅಷ್ಟು ಕೊಡ್ಬೇಕು ನಾವು, ಐದು ಆರು ಕೆಜಿ ಕೊಡ್ಬೇಕು.
ಹಾ ಅಲ್ಲ, ಮತ್ತೆ ಲೋಕಲ್ ಹುಲ್ಲ?
ಯಾವ ಹುಲ್ಲು ಆಗ್ತದೆ, ಸ್ವಲ್ಪ ಬೈ ಹುಲ್ಲು ಮಾತ್ರ ಒಮ್ಮೆ ಮಿಕ್ಸ್ ಕೊಡ್ಬೇಕಿಲ್ಲ ಫ್ಯಾಟ್ ಬರುವುದಿಲ್ಲ.
ಹಾ ಹಾ ಹಾ
ಫ್ಯಾಟ್ ಡಿಗ್ರಿ ಬರ್ಬೇಕಿದ್ರೆ ಒಂದು ಸ್ವಲ್ಪ ಬೈ ಹುಲ್ಲು ಕೊಡ್ಬೇಕು, ತುಂಬಾ ಅಲ್ಲ.
ಹಾ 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 ಒಟ್ಟಿಗೆ ಇಷ್ಟೆಲ್ಲ ಮೇಂಟೈನ್ ಮಾಡ್ತೀರ ನೀವು, ನಿಮಗೆ ಕೆಲಸಗಾರರೆಲ್ಲ?
ಇದರ ಒಟ್ಟಿಗೆ ಕೊಟ್ಟಾಗ ಒಳ್ಳೆಯ ಕ್ವಾಲಿಟಿಯ ಹಾಲು ಬರ್ತದೆ. ಕೆಲಸಗಾರೆಲ್ಲ ನಾನು ಊರಿನವರ ಕೆಲಸಗಾರರು ಹಿಡಿದು ಸೋತು ಸೋತು ಸುಣ್ಣ ಆಗಿ ಎಲ್ಲ ಕೃಷಿ ಬಿಟ್ಟು ಜಾಗ ಮಾರಿ ಹೋಗುವ ಪರಿಸ್ಥಿತಿ ಒಮ್ಮೆ ಬಂದಿದ್ದೆ. ಸತ್ಯಕ್ಕಾದ್ರೂ ಅಡ್ವಾನ್ಸ್ ಆಗಿದೆ ನನ್ನ ಜಾಗಕ್ಕೆ.
ಅಲ್ಲ. ಹಾ
ಆಗ ಎಲ್ಲ ಊರಿನವರು ಹೇಳಿದ್ರು, ನಾರಾಯಣ ಪ್ರಕಾಶ್ ನೀವು ಊರು ಬಿಟ್ಟು ಹೋಗಬಾರದು, ನೀವು ನಮಗೆ ಬೇಕೇ ಬೇಕು ಅಂತ ಹೇಳಿ.
ಹಾ ಹಾ
ಹಾಗೆ ಪುನಃ ಅಲ್ಲಿಂದ ನೋಡ ದೇವ ಸಂಕಲ್ಪ ಹೇಗುಂಟು ಅಂತ ಹೇಳುವಾಗ ಅಡ್ವಾನ್ಸ್ ಕೊಟ್ಟವ ಬರಲೇ ಇಲ್ಲ, ಅಡ್ವಾನ್ಸ್ ತಗೊಳ್ಳಿಗೆ ಬರಲಿಲ್ಲ.
ಹಾ ಹಾ
ಅಲ್ಲಿಂದ ನಂತರ ನನಗೆ ಒಂದು ಹಠ ಆಯ್ತು, ಎಲ್ಲ ಊರಿನವರೆಲ್ಲ ನನ್ನನ್ನು ಅಪೇಕ್ಷೆ ಪಟ್ಟರೆ ಅದರ ದೇವರಿಗೂ ಇರ್ಬೋದು ಅಂತ ಹೇಳೋ ದೃಷ್ಟಿಯಿಂದ ನಾನು ಇಲ್ಲೇ ಇದ್ದೆ. ಜಾರ್ಖಂಡ್ನ ಕೆಲಸವರ ತಂದು ನಾನು ಕೆಲಸ ಮಾಡ್ಲಿಕ್ಕೆ ಶುರು ಮಾಡಿದೆ.
ಹ್ಮ್
ಈಗ ಅವರು ಪರ್ಮನೆಂಟ್ ಒಂದು ಒಂಬತ್ತು ಹತ್ತು ತಿಂಗಳು ಕೆಲಸ ಮಾಡ್ತಾರೆ, ಒಂದು ಎರಡು ತಿಂಗಳು ಹೋಗ್ತಾರೆ, ಆಗ ಆಲ್ಟರ್ನೇಟಿವ್ ಬರ್ತಾರೆ, ಅವರೇ ಮಾಡಿ ಕೊಡ್ತಾ ಇರ್ತಾರೆ ನನಗೆ ಇಷ್ಟು ವರ್ಷ.
ಹಾ
ಹಾಗೆ ನನಗೆ ಅದರಿಂದ ಹೇಗೆ ಲೇಬರ್ ಸಮಸ್ಯೆಗಳು ಈಗ ನೂರಕ್ಕೆ ನೂರು ಇಲ್ಲ.
ಹಾ ಹಾ ಒಳ್ಳೆ ಕೆಲಸ ಮಾಡ್ತಾರಾ?
ಒಳ್ಳೆ ಕೆಲಸ ಮಾಡ್ತಾರೆ, ಎಂಟರಿಂದ ಒಂದು, ಎರಡರಿಂದ ಐದು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರೆ.
ಹಾ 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 ಹಾ
ಹೊಸತ ಕಲಿಸ್ಬೇಕಾಗ್ತದೆ, ಮತ್ತೆ ನಿಮ್ಗೆ ಸ್ವಲ್ಪ ಭಾಷೆ ಗೊತ್ತಿರಬೇಕಾಗ್ತದೆ. ಅಷ್ಟು ಬಿಟ್ರೆ ನಾವು ಎಷ್ಟು ಪ್ರೀತಿಯನ್ನು ನೋಡಿಕೊಂಡು ಅಷ್ಟು ಪ್ರೀತಿಯಿಂದ ಅವರು ನಮ್ಮನ್ನು ನೋಡ್ಕೊಳ್ತಾರೆ, ಕೆಲಸ ಮಾಡ್ತಾರೆ.
ಅಲ್ಲ. ಹಾ
ಬೆಳಿಗ್ಗೆ ಆರು ಗಂಟೆ ಒಂದು ಹಾಲು ಹಿಂಡಿ ಹೋಗ್ತಾರೆ, ಹಾಗೆ ಸಮಸ್ಯೆ ಏನಿಲ್ಲ, ಅವರೇ ಮಾಡ್ತಾರೆ, ಅವರೇ.
ಹಾ ಹಾ ಅಂದ್ರೆ ನನ್ನ ಕೆಲಸವನ್ನು ಅವರೇ ಮಾಡ್ತಾರೆ ಅಲ್ವಾ?
ಇದು ಹಾಲ್ಸ್ಟೀನು, ಇದು ಇಲ್ಲಿಯೇ ಹುಟ್ಟಿದ ಕರು.
ಹ್ಮ್
ಯಾಕಂದ್ರೆ ಒಂದು ಒಳ್ಳೆ ಬ್ರೀಡಿನ ಒಂದು ದೊಡ್ಡ ದನ ನನಗೂ ಸಾಕ್ಬೇಕು ಅಂತ ಮೊದಲು ಸಾಕಿದ್ದೆ, ಇಲ್ಲ ಅಂತಲ್ಲ. ಒಂದು ಐದಾರು ವರ್ಷ ನಾನು ಸ್ವಲ್ಪ ಮೀಡಿಯಂ ಬ್ರೀಡಿಗೆ ಹೋಗಿದ್ದೆ.
ಹಾ ಹಾ
ಕೆ ಎಂ ಎಫ್ ನವರು ಸ್ವಲ್ಪ ಸಾಕು ಅಂತ ಹೇಳ್ತಿದ್ರೆ, ಹಾಗೆ ನನಗೆ ಒಂದು ಇಲ್ಲ ಒಳ್ಳೆ ಬ್ರೀಡಿನ ಒಂದು ದನ ಸಾಕ್ಬೇಕು, ಒಂದು ಶೇಕಡ ತೊಂಬತ್ತೈದು ಎಚ್ ಎಫ್ ಪರ್ಸೆಂಟೇಜಿನ ಒಂದು ಸಾಕ್ಬೇಕು ಅಂತ ಹೇಳಿ, ಆಗ ಆರ್ಟಿಫಿಷಿಯಲ್ ಇನ್ಸಾಮಿನೇಷನ್ ನಮ್ಮ ಸೊಸೈಟಿಯಿಂದಲೇ ಅದರಿಂದ ಹುಟ್ಟಿದ ಕರು ಇದೆ.
ಹಾ ಹಾ ಹಾ
ಈಗ ನಾಲ್ಕು ತಿಂಗಳ ಗಬ್ಬ, ಒಳ್ಳೆ ಹೈಟು ಇದೆ, ಒಂದು ಇಪ್ಪತ್ತೈದು ಲೀಟರ್ ಹಾಲು ಕೊಡ್ಬೋದು ಅಂತ ಹೇಳಿ ನನ್ನ ಮಿನಿಮಮ್ ನಿರೀಕ್ಷೆ ಇದೆ.
ಹಾ ಹಾ
ಹಾಗಾದ್ರೆ ಇದು ಲಾಭದಾಯಕ ಅಂತ ಅಲ್ಲ, ಒಂದು ಖುಷಿ.
ಹಾ
ನಾವು ಮೂವತ್ತು ಸಾವಿರದ ನಾಯಿಯನ್ನು ಸಾಕ್ತೇವೆ, ಇನ್ಕಮ್ ಏನಿಲ್ಲ.
ಹಾ
ಆದ್ರೆ ಇದರಲ್ಲಿ ಒಂದು ಸಹ ಒಂದು ಗೊಬ್ಬರ ಸಿಗ್ತದೆ, ದಿನಕ್ಕೆ ಒಂದು ನೂರು ರೂಪಾಯಿ ಗೊಬ್ಬರ ಸಿಗ್ತದೆ ಮಿನಿಮಮ್.
ಹಾ
ಮತ್ತೊಂದು ನಾಲ್ಕೊಂದು ಒಳ್ಳೆಯ ಹಾಲು, ಮನಸ್ಸಿಗೆ ಒಂದು ಆನಂದ. ಬೆಳಿಗ್ಗೆ ಸಾಯಂಕಾಲ ಹತ್ತಿರ ಬಂದಾಗ ಒಂದು ಆನಂದ ಆಗ್ತದೆ. ನಮ್ಮ ಮಕ್ಕಳೆಲ್ಲ ನಮಗೆ ಸಾಕುದು ನಷ್ಟವೇ ಮಕ್ಕಳನ್ನು, ಆದ್ರೆ ನಮಗೆ ಒಂದು ಪ್ರೀತಿಯಲ್ಲಿ ಇದು ಆ ರೀತಿಯ ಪ್ರೀತಿಯಲ್ಲಿ ಸಾಕಿದಾಗ ನಮಗೆ ಒಂದು ಖುಷಿ ಆಗ್ತದೆ.
ಅಲ್ಲ. ಕರೆಕ್ಟ್ ಕರೆಕ್ಟ್, ಹೌದೌದು, ಕರೆಕ್ಟ್. ಸರ್, ಒಂದು ಹೈನುಗಾರಿಕೆಯರಿಗೆ ಇನ್ಸ್ಪೈರ್ ಆಗಲಿ ಅಂತೇಳಿ ನಿಮ್ಮನ್ನು ಮುಂದಕ್ಕೆ ಕಾಂಟ್ಯಾಕ್ಟ್ ಮಾಡ್ಬೋದು ಯಾರಾದರೂ, ಯಾಕಂದ್ರೆ ನೀವು
ಧಾರಾಳ ನನ್ನನ್ನು ನಿರಂತರ ಎಲ್ಲ ಸಾಧಾರಣ ದಕ್ಷಿಣ ಕನ್ನಡದಲ್ಲಿ ನನ್ನನ್ನು ಗೊತ್ತಿರೋದ್ರು ಬಹಳ ಕಡಿಮೆ ಜನಗಳು, ಎಲ್ಲ ಸೊಸೈಟಿಯವರು ನನ್ನನ್ನು.
ಯಾಕಂದ್ರೆ ಜನರು ಹೊಸ ಹೊಸ ಜಿಲ್ಲೆಯ ರೈತರು ನೋಡ್ತಿರ್ತಾರೆ, ಅವರಿಗೆ ನಿಮ್ಮ ಸಂಪರ್ಕ ಬರ್ಬೋದು.
ಹಾ ಸರಿ ಸರಿ,
ಅದೇ ರೀತಿಯಲ್ಲಿ ಒಂದು ಕಾಫಿಯನ್ನು ಕೂಡ ತೋರಿಸಿದ್ರಿ. ಇದೆಲ್ಲ ತೋರಿಸುವಂಥದ್ದು ಯಾಕೆ ಅಂತ ಹೇಳಿದ್ರೆ ಜನರಿಗೆ ಒಂದು ಫಸ್ಟ್ ಆಫ್ ಆಲ್ ಆಗಿ ಅವನು ಕೂತಲ್ಲಿಂದ ಎದ್ದು ಹೊರಡಬೇಕು ಏನಾದ್ರು ಮಾಡ್ಲಿಕ್ಕೆ.
ಹೌದು ಹೌದು
ಈ ಎದ್ದು ಹೊರಡಿಸ್ಲಿಕ್ಕೆ ಬೇರೆ ಮಾಧ್ಯಮಗಳಿಲ್ಲ, ಅವನ ಒಳಗಿನ ಇನ್ಸ್ಪೈರ್ ಆಗ್ಬೇಕು.
ಕರೆಕ್ಟ್.
ಒಳಗಿನ ಇನ್ಸ್ಪೈರ್ ಆಗ್ಲಿಕ್ಕೆ ಈ ರೀತಿಯ ಕಂಟೆಂಟ್ಗಳು ಬಾರಿ ಇಂಪಾರ್ಟೆಂಟ್ ಆಗ್ತದೆ.
ಖಂಡಿತ ಖಂಡಿತ
ಎಷ್ಟೋ ಬಾರಿ ನೋಡಿ, ನಾವು ಯಾವುದೋ ಒಂದು ಕೃಷಿ ಮಾಡುವಾಗ ಯಾವುದೋ ಒಂದು ತೋಟಕ್ಕೆ ನೋಡ್ಲಿಕ್ಕೆ ಹೋದಾಗ ಮರುದಿವ್ಸ ನಾವು ಅಲರ್ಟ್ ಆಗಿ ನಮ್ಮ ತೋಟದಲ್ಲಿ ಕೆಲಸ ಮಾಡ್ತೀವಿ.
ಖಂಡಿತ.
ಆದ್ರೆ ಅದನ್ನು ನಾವು ಒಬ್ಬ ರೈತನಿಗೆ ಮನೆಯಲ್ಲಿ ಕೂತ್ಕೊಂಡೆ ಆ ರೈತನಿಗೆ ನಿಮ್ಮ ತೋಟವನ್ನು ನಿಮ್ಮ ಕೃಷಿಯನ್ನು ತೋರಿಸ್ಲಿಕ್ಕೆ ನಾವು ಟ್ರೈ ಮಾಡ್ತೀವಿ. ಬರುವುದಾದ್ರೆ ಇಲ್ಲಿಗೆ ಇಪ್ಪತ್ತೈದು ಜನ ಬರ್ಬೋದು, ಆದ್ರೆ ಈ ವಿಡಿಯೋನ ಇಪ್ಪತ್ತೈದು ಸಾವಿರ ಜನ ನೋಡ್ತಾರೆ ಒಂದು ವಾರದಲ್ಲಿ.
ಹೌದು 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 ಹೌದು
ಅದಕ್ಕೋಸ್ಕರ ನೀವು ಚಾನಲ್ ಮಾಡಿರುವಂಥದ್ದು.
ಖಂಡಿತ.
ಹಾಗೆ ನಮ್ಮ ಚಾನಲ್ ನಮ್ಮ ಈ ರೀತಿಯ ಕೃಷಿಯ ಕೆಲಸಗಳು ಅಥವಾ ಕೃಷಿಯ ಜನರನ್ನು ಹೊರ ಪ್ರಪಂಚಕ್ಕೆ ತೋರಿಸುವ ಕೆಲಸ, ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ?
ಅಲ್ಲ, ಇದು ಸ್ವಲ್ಪ ಬಹಳ ಒಳ್ಳೆಯ ಕೆಲಸ ಮಾತ್ರ. ಯಾಕಂತ ಹೇಳಿದ್ರೆ ಒಬ್ಬ ಜನ ಪ್ರತಿಯೊಬ್ಬನಿಗೆ ಒಂದೊಂದು ಊರಿಗೆ ಹೋಗಿ ಊರಿಗೆ ಹೋಗಿ ಇದನ್ನು ಹೊಸ ಹೊಸ ಕಲಿಬೇಕಿದ್ರೆ ಅವನಿಗೆ ಟೈಮ್ ಬೇಕು, ವ್ಯವಸ್ಥೆಗಳು ಬೇಕು, ಮತ್ತ ವ್ಯವಸ್ಥೆ ಮಾಡುವವರು ಬೇಕು.
ಹ್ಮ್ ಹೌದು,
ಇದೀಗ ಒಬ್ಬನೇ ಎಲ್ಲವನ್ನು ಮಾಡಿ ಕೊಟ್ಟಾಗ ಎಲ್ಲ ಅಡಿಗೆ ಮಾಡಿ ಬರೇ ಒಂದು ಊಟ ಮಾಡಿದ್ರೆ ಅದಕ್ಕೆ ಟೇಬಲ್ ಅಲ್ಲಿ ಈ ಚಾನೆಲ್ಗಳು ಏನಾಗಿದೆ ಅಂತ ಹೇಳಿದ್ರೆ ಎಲ್ಲವನ್ನು ಮಾಡಿ ನಿಮಗೆ ಊಟದ ಟೇಬಲ್ ಅಲ್ಲಿ ಇಡ್ತಾರೆ, ಒಂದು ಮೂವತ್ತು ಐಟಮ್ ಬಫೆ ಸಿಸ್ಟಮ್, ಬೇಕಾದಂತೆ ಕೊಡು ಬೇಕಾದಂತೆ ಕೊಡ್ಬೋದು.
ಕರೆಕ್ಟ್ ಕರೆಕ್ಟ್, ಹೌದೌದು,
ಈ ರೀತಿಯ ಒಂದು ವ್ಯವಸ್ಥೆ ಬಂದ ಕಾರಣ ತುಂಬಾ ಹೊಸ ಯುವಕರಿಗೆ ಬಹಳ ಪ್ರೇರಣೆ ಆಗಿದೆ ಇದು.
ಅಲ್ಲ
ನನಗೂ ತುಂಬಾ ಪ್ರೇರಣೆ ಆಗಿದೆ. ನಾನು ಬಹುಶಃ ಒಂದು ಅರವತ್ತು ಪರ್ಸೆಂಟ್ ಇದನ್ನೇ ನಂಬಿ ನಾನು ಇದನ್ನ ಈಗ ಹೊಸ ಕೃಷಿಗೆ ಬರ್ತಾ ಇದ್ದೇನೆ ಖಂಡಿತ.
ಅಲ್ಲ,
ಯಾಕೆಂದ್ರೆ ನೂರಕ್ಕೆ ತೊಂಬತ್ತೊಂಬತ್ತು ಇದರಲ್ಲಿ ಒಳ್ಳೆ ವ್ಯವಸ್ಥೆಗಳು ಬರ್ತದೆ. ಮತ್ತೆ ನೋಡುವಾಗ ನಮಗೆ ಗೊತ್ತಾಗ್ತದೆ, ಒಂದನ್ನು ಒಂದು ಎರಡು ಮೂರು ಬರುವಾಗ ನಮಗೆ ಅದರಲ್ಲಿ ಯಾವ್ದು ಒಳ್ಳೇದು ಯಾವ್ದು ಹಾಳು ಅಂತ ಹೇಳಿ ನೋಡಿ ಅರ್ಥ ಮಾಡುವಷ್ಟು ಬುದ್ಧಿವಂತಿಕೆ ನಮಗಿದ್ದ ಕಾರಣ, ಮತ್ತೆ ಬೇಸಿಕಲಿ ನಾವು ಕೃಷಿ ಕೃಷಿಕರೇ ಆದ ಕಾರಣ ನಮಗೆ ಸುಲಭ ಆಗ್ತದೆ.
ಕರೆಕ್ಟ್, ಹೌದು ಹೌದೌದು,
ಅದು ಒಂದು ಹಠ ಬೇಕು, ಸಾಧನೆ ಬೇಕು, ಮತ್ತೆ ಪ್ರೀತಿಯಿಂದ ಮಾಡಬೇಕು.
ಕರೆಕ್ಟ್,
ಹರಿಕೆ ಸಲ್ಲಿಸುವುದು ಸಂಬಳಕ್ಕಾಗಿ ದುಡಿಯುವುದು ಅಂತ ಹೇಳ್ತಾರೆ, ಬುಳ್ಪುರದ ಬಯ್ಯಾಣಗೋಜಿ ದುಡ್ಡುಗಾತ, ಆ ರೀತಿಯಲ್ಲಿ ಇದನ್ನು ಮಾಡಬಾರದು.
ಹೌದು, ಹ್ಮ್, ಕರೆಕ್ಟ್,
ಮತ್ತು ದನಗಳ ಕೃಷಿಯಲ್ಲಿ ಏನು ಅಂದ್ರೆ, ನಾವು ಮದುವೆಗೆ ಹೋಗುದಿದ್ರೆ ದನಕ್ಕೆ ಸುಖ ಸೌಖ್ಯ ಇಲ್ಲದಿದ್ರೆ ಔಷಧಿ ತಂದು ಕೊಟ್ಟು ಮದುವೆಗೆ ಹೋಗ್ಬೇಕು.
ಹೌದೌದು
ಮದುವೆಗೆ ಹೋಗಿ ಬಂದು ಔಷಧಿ ಕೊಟ್ಟರೆ ದನ ಆಗ್ಲಿಕ್ಕಿಲ್ಲ.
ಹೌದು
ಅಂತವರು ನಿಧಾನ ಮಾಡುವವರಿಗೆ ದನದ ಕೃಷಿ ಆಗ್ಲಿಕ್ಕಿಲ್ಲ.
ಹೌದು,
ಎಲ್ಲ ಟೈಮ್ ಆಗ ಆಗ ಆಗಾಗ ಆದರೆ ಬಹುಶಃ ದನಗಳಲ್ಲಿ ಬೇಜಾರ ಸಮಸ್ಯೆಗಳು ಯಾವುದೂ ಇಲ್ಲ.
ಕರೆಕ್ಟ್.
ಅದೇ ಟೈಮ್ ಒಂದು ಮೇಂಟೈನ್ ಮಾಡಬೇಕು ಅಷ್ಟೇ, ಅಷ್ಟೇ ಇರುವಂತದ್ದು.
ಓಕೆ ಸರ್, ನಮ್ಮ ಒಂದು ನಿಮ್ಮ ಸಮಯವನ್ನು ಕೊಟ್ಟು ನಮಗೆ ಮಾಹಿತಿಯನ್ನು ಕೊಟ್ಟಿದ್ದು ಧನ್ಯವಾದಗಳು.
ಧನ್ಯವಾದಗಳು ನಿಮಗೂ ಧನ್ಯವಾದ. ಒಂದು ಹೊಸ ಹೊಸ ಕೃಷಿಕರಿಗೆ ಒಂದು ಪ್ರೇರಣಾದಾಯಿ ಆಗಿ ಇನ್ನೊಂದು ಹತ್ತು ಜನ ಯುವಕರು ಬರಲಿ ಕೃಷಿಗೆ. ಬರೇ ಪುತ್ತೂರಲ್ಲಿ ಆ ಮೂರು ಸಾವಿರ ರೂಪಾಯಿ ಬಸ್ ಸ್ಟ್ಯಾಂಡ್ ಅಲ್ಲಿ ದುಡಿಯುವುದು ಬೇಡ, ರೋಡ್ ಸೈಡ್ ಅಲ್ಲಿ ಹನ್ನೊಂದು ಗಂಟೆ ರಾತ್ರಿವರೆಗೆ ಬೇಡದ ಚಟಗಳನ್ನು ಇಟ್ಟುಕೊಂಡು, ಹಾಗೆ ಒಳ್ಳೆ ಚಟಗಳನ್ನು ಇಟ್ಟುಕೊಂಡು ಒಳ್ಳೆ ಕೃಷಿಕರಾಗಲಿ, ಕೃಷಿ ಕೂಲಿಕರ ಕೂಲಿ ಕೂಲಿ ಕಾರ್ಮಿಕರಾದ್ರೂ ಇವತ್ತು ಒಳ್ಳೆ ಇನ್ಕಮ್ ಇದೆ.
ಹೌದು,
ಹಾಗೆ ಆ ಮಾನಸಿಕವಾಗಿ ಒಳ್ಳೇದಾಗ್ಲಿ, ಆ ಕೆಟ್ಟ ಚಟಗಳಿಗೆ ಹೋಗದೆ ಯುವಕರ ಇರ್ಲಿ, ಒಳ್ಳೆ ರೂಟಿಗೆ ಬರ್ಲಿ ನಿಮ್ಮ ಮೂಲಕ ಅಂತ ಹೇಳಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ಓಕೆ.